ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಂಧುವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರ್ಕೆಟಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ. ದಿನಾಂಕ 4 ಜನವರಿ 2025, ಶನಿವಾರ. ಮಡಿಕೇರಿ ಮಾರ್ಕೆಟಲ್ಲಿ ಒಟ್ಟು ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ 4200, ಮಧ್ಯಸ್ಥ ಬೆಲೆ 4000 ಇದೆ. ಸಿರಸಿ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ ಹೆಚ್ಚಿನ ಬೆಲೆ 55,379, ಮಧ್ಯಸ್ಥ ಬೆಲೆ 53,009 ಇದೆ. ಅತ್ಯಧಿಕವಾಗಿ ಇಲ್ಲಿ 51,625 ರೂಪಾಯಿ ತೀರ್ಥಹಳ್ಳಿ ಮಾರ್ಕೆಟಲ್ಲಿ ಇಡೀ ಅಡಿಕೆ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಸೋಮವಾರಪೇಟೆ ಮಾರ್ಕೆಟಲ್ಲಿ ಹಣ್ಣಡಿಕೆ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 5000 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ತೀರ್ಥಹಳ್ಳಿ ಮಾರ್ಕೆಟಲ್ಲಿ ಸರಕು ಅಡಿಕೆ ವೆರೈಟಿ ಹೆಚ್ಚಿನ ಬೆಲೆ 86,300 ರೂಪಾಯಿ, ಮಧ್ಯಸ್ಥ ಬೆಲೆ 76,129 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಕೊಪ್ಪ ಮಾರ್ಕೆಟಲ್ಲಿ 51,239, ಮಧ್ಯಸ್ಥ ಬೆಲೆ 50,140 ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.